ಎಲ್ಲರಿಗೂ ನಮಸ್ಕಾರ, ಮಂಜುಶ್ರೀ ಕೈರುಚಿಗೆ ಸ್ವಾಗತ. ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗಡೆ ಮಾಡಿಕೊಳ್ಳೇಬೇಕಾದಂತಹ ಒಂದು ಡೆಸರ್ಟ್ ಅಥವಾ ಪುಡ್ಡಿಂಗ್ ಅಂತಲೇ ಹೇಳ್ಬೋದು. ಬ್ರೆಡ್ mango pudding ತುಂಬ ಸಖತ್ತಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ತುಂಬ ಬೇಗ ಕೂಡ ಇದನ್ನು ಮಾಡ್ಕೋಬೋದು. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ನಾನಿಲ್ಲಿ ಒಳ್ಳೆ ಹಣ್ಣಾಗಿರುವ ಬಾದಾಮ್ ಮ್ಯಾಂಗೋನ ತಗೊಂಡಿದ್ದೀನಿ. ಒಂದು ಇಡೀ ಮಾವಿನ ಹಣ್ಣನ್ನು ನಾನಿಲ್ಲಿ ಹಾಕಿದ್ದೀನಿ. ನಾನೊಂದು ನಾಲ್ಕರಿಂದ ಐದು ಸ್ಲೈಸ್ ಬ್ರೆಡ್ ಚೂರುಗಳನ್ನು ತೊಗೊಂಡಿರೋದ್ರಿಂದ ಒಂದು ಮಾವಿನ ಹಣ್ಣು ಆರಾಮಾಗಿ ಸಾಕಾಗುತ್ತೆ. ಅದನ್ನು ಗುಳ ಎಲ್ಲ ತೆಗೆದು, ಪಲ್ಪನ್ನೆಲ್ಲ ತೆಗೆದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನೀವು ಬ್ರೆಡ್ ಚೂರುಗಳನ್ನು ಜಾಸ್ತಿ ತೊಗೋತಿದ್ದೀರಾ ಅಂತಂದರೆ ಸ್ವಲ್ಪ ಜಾಸ್ತಿ ಮಾವಿನ ಹಣ್ಣನ್ನು ತೊಗೋಬೇಕಾಗುತ್ತೆ. ನಾನಿಲ್ಲಿ ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಮಾವಿನ ಹಣ್ಣು ಸಾಕಾಗುತ್ತೆ. ಇದರ ಜೊತೆಗೆ ಸ್ವಲ್ಪ ಐಸ್ ಕ್ಯೂಬ್ಸ್, ಸಕ್ಕರೆ ಹಾಗೆ ಹಾಲನ್ನು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟನ್ನು ಮಾಡ್ಕೋಬೇಕು. ಇಲ್ಲಿ ನೀವು ಕೇಸರಿ ಅಂದರೆ ಸ್ಯಾಫ್ರಾನ್ ಅಂತ ಹೇಳ್ತೀವಲ್ಲ, ಕೇಸರಿಯನ್ನು ಸ್ವಲ್ಪ ಹಾಕಿದ್ರೂ ತುಂಬ ಚೆನ್ನಾಗಿರೋ ಪರಿಮಳವನ್ನು ಕೊಡುತ್ತೆ. ನಂತರ ಬ್ರೆಡ್ ಚೂರುಗಳಿಗೆ ತುಪ್ಪವನ್ನು ಸವರಿ ಎರಡೂ ಕಡೆ ಸ್ವಲ್ಪ ಹೊಂಬಣ್ಣ ಬರುವವರೆಗೂ ಅದನ್ನು ಬಿಸಿ ಮಾಡಬೇಕು. ನೀವು ಅಂಚನ್ನು ತೆಕ್ಕೋತೀನಿ ಅಂತಂದರೆ ತೆಕ್ಕೋಬೋದು. ನಾನಿಲ್ಲಿ ಅಂಚನ್ನು ತೆಗ್ದಿಲ್ಲ.
ಈಗ ಒಂದು ಪಾತ್ರೆಯನ್ನು ತಗೋಬೇಕು. ಒಂದೊಂದಾಗಿ ಬ್ರೆಡ್ ಚೂರುಗಳನ್ನು ಇಟ್ಟು ಅದರ ಮೇಲಿನಿಂದ ನಾವು ರೆಡಿ ಮಾಡಿದಂತಹ ಮಾವಿನ ಹಣ್ಣಿನ ಮಿಶ್ರಣವನ್ನು ಹಾಕಬೇಕು. ಒಂದು ಲೇಯರ್ ಅದು, ಒಂದು ಲೇಯರ್ ಇದು, ಆ ರೀತಿಯಲ್ಲಿ ಹಾಕ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಹೇಳಿದ ಹಾಗೆ ಐದರಿಂದ ಆರು ಚೂರು ಬ್ರೆಡ್ಡನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಹೀಗೆ ಇಡ್ತಾ ಒಂದು ಲೇಯರ್ ಮಾವಿನ ಹಣ್ಣಿನ ಇದೇ ರೀತಿ ಎಲ್ಲ ಬ್ರೆಡ್ ಚೂರುಗಳನ್ನು ಹಾಕ್ಕೊಂಡು ನಾವು ರೆಡಿ ಮಾಡ್ಕೋಬೇಕು. ಇದನ್ನು ಫ್ರಿಜ್ಜಲ್ಲಿಟ್ಟು ಚಿಲ್ಲಾಗಿ ತಿಂದ್ರಂತೂ ತುಂಬ ಸಖತ್ತಾಗಿ ಇರುತ್ತೆ. ಈಗ ಕೊನೆಯ ಸ್ಲೈಸನ್ನು ನಾನು ಇಡ್ತಾ ಇದ್ದೀನಿ. ಅದರ ಮೇಲೆ ಉಳಿದಂತಹ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ನಂತರ ಮೇಲಿನಿಂದ ನಾನು ಕತ್ತರಿಸಿದ ಸಣ್ಣದಾಗಿ ಕತ್ತರಿಸಿದ ಮಾವಿನ ಹಣ್ಣಿನ ಚೂರುಗಳನ್ನು ಕೂಡ ಅಲಂಕಾರಕ್ಕೆ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಆದರೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ಹಾಗೆಯೇ ಸಣ್ಣದಾಗಿ ಹೆಚ್ಚಿರುವಂತಹ ಬಾದಾಮಿ ಮತ್ತು ಗೋಡಂಬಿಯನ್ನು ಕೂಡ ನಾನು ಮೇಲಿನಿಂದ ಸೇರಿಸ್ಕೊಂಡಿದ್ದೀನಿ. ಸೇರಿಸಿ ಇದನ್ನು ಫ್ರಿಜ್ಜಿನಲ್ಲಿ ಒಂದು ಅರ್ಧ ಅರ್ಧದಿಂದ ಮುಕ್ಕಾಲು ಗಂಟೆಗಳ ಕಾಲ ಇಡಬೇಕು. ನಂತರ ತಣ್ಣನೆ ತಿನ್ನೋದಕ್ಕೆ ಕೊಡಬೇಕು. ಸಖತ್ತಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. Thank you.